ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತಿನ ಬಿಸಿಲು ಒಳ್ಳೆ ರೀತಿಯಲ್ಲಿ ಖಾರವಾಗಿ ಉಂಟು, ಕ್ಲೈಮೇಟ್ ಸೂಪರ್ ಆಗಿ ಉಂಟು, ಒಳ್ಳೆ ರೀತಿಯಲ್ಲಿ ಗ್ರೀನ್ ಗ್ರೀನ್ ಆಗಿ ಉಂಟು, ಹಸಿರು ಹಸಿರಾಗಿ ಉಂಟು. ತುಳುವಿನಲ್ಲಿ ಹೇಳ್ಬೇಕಾದ್ರೆ ಪಚ್ಚೆ ಪಚ್ಚೆ ಉಂಡು ಪನೊಳಿ, ಅಷ್ಟು ಸೂಪರ್ ಆಗಿ ಉಂಟು ಕ್ಲೈಮೇಟ್. ಮತ್ತೊಂದು ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಗಾಳಿ ಬರ್ತುಂಟು, ಅಷ್ಟು ಬೆವರುದಿಲ್ಲ, ಆದ್ರೆ ಖಾರ ಜಾಸ್ತಿ ಆಗಿ ಉಂಟು ಬಿಸಿಲು. ನನ್ನೊಟ್ಟಿಗೆ ನನ್ನ ತಮ್ಮ ಸಹ ಇದ್ದಾನೆ, ಚೆನ್ನೈ ಫ್ಯಾನ್ಸ್. ಮೊನ್ನೆ ಚೆನ್ನೈ ಸೋತದ್ದು ನನಗೆ ಗೊತ್ತಿಲ್ಲ. ಇವನು ಹೇಳುದು ಮ್ಯಾಚ್ ನೋಡ್ತಿರುವಾಗ ರಾತ್ರಿ ಹನ್ನೊಂದು ಮೂವತ್ತಾಗಿ ಮ್ಯಾಚ್ ನೋಡ್ತಿರುವಾಗ ಬೆಳಿಗ್ಗೆ ಗೆಲ್ಬೋದು ಅಂತ ಹೇಳುದು ಮೊನ್ನೆ. ಎಂತದ ಅದು ಹಾಗೆಲ್ಲ ಗೆಲ್ಲುದಿಲ್ಲ ಮಾರ, ಎಂತದ ನೀ ಎಂತದ. ಆಯ್ ಫ್ರೆಂಡ್ಸ್, ಬಾ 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 ಬಾ. ಆಯ್ ಫ್ರೆಂಡ್ಸ್, ಇವತ್ತು ಎಂತ ಬಗ್ಗೆ ಮಾತಾಡುವಂತ ಹೇಳ್ಬೇಕಾದ್ರೆ, ಇವತ್ತು ಆಚೆ ಸೈಡಲ್ಲಿ ಬೋರ್ವೆಲ್ ತೆಗಿತಾರೆ, ಅದರ ಸೌಂಡ್ ಕೇಳ್ತದೆ. ಅದಕ್ಕೆ ಇವತ್ತು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾವು ಇವತ್ತು dakshina Kannada ಬಗ್ಗೆ ಮಾತಾಡುವಂತ ಬಂದದ್ದು. ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಇರುವುದು ಈ ಕರ್ನಾಟಕ ಬಾರ್ಡರ್, ಅಲ್ಲಿಂದ dakshina Kannada ಶುರುವಾಗುದು, dakshina Kannada ಜಿಲ್ಲೆ ಶುರುವಾಗುದು. ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂತ ಬಂದದ್ದು. ನನ್ನೊಟ್ಟಿಗೆ ತಮ್ಮ ಸಹ ಇದ್ದಾನೆ, ಇವನು ಭಯಂಕರ ಪೋಖ್ರಿಗೆ ಆಯ್ತು, ಪೋಖ್ರಿ ನಾನೇ. ಆ ಪೋಖ್ರಿ ಅಂದ್ರೆ ಎಂತ ಅರ್ಥ ಕನ್ನಡದಲ್ಲಿ? ಎಲ್ಲ ಈ ಕನ್ನಡದಲ್ಲಿ ಭಯಂಕರ ಹುಷಾರಲ್ಲ. ಆಯ್ ಫ್ರೆಂಡ್ಸ್, ನಾವು ಇವತ್ತು dakshina Kannada ಬಗ್ಗೆ ಮಾತಾಡೋ ಫ್ರೆಂಡ್ಸ್, ಬನ್ನಿ. ನಮ್ಮೂರಿಂದ ಸ್ವಲ್ಪ ದೂರದಲ್ಲಿರುವುದು ಕರ್ನಾಟಕ ಬಾರ್ಡರ್, ಕರ್ನಾಟಕ ಸ್ಟೇಟ್ ಇರುವುದು. ಅಲ್ಲಿರೋ ಒಂದು ಫೇಮಸ್ ಆಗಿರೋ ಜಿಲ್ಲೆ ಆಗಿದೆ dakshina Kannada ಜಿಲ್ಲೆ. ನಮ್ಮೂರಿಂದ ಹೆಚ್ಚಿನವರು ಸ್ಕೂಲಿಗೆ, ಕಾಲೇಜಿಗೆ, ಪೆಟ್ರೋಲಿಗೆ ಎಲ್ಲ ಹೋಗುದು, ಜಾಸ್ತಿಯಾಗಿ ಹೋಗುದು ಈ ಒಂದು ಈ ಪ್ಲೇಸ್ಗೆ ಹೋಗ್ತಾರೆ dakshina Kannada ಜಿಲ್ಲೆಗೆ. ಪೆಟ್ರೋಲ್ಗೆ ಯಾಕೆ ಹೋಗ್ತಾರೆ ಅಂತ ಹೇಳ್ಬೇಕಾದ್ರೆ, ನಮ್ಮೂರಿಂದ ಸ್ವಲ್ಪ ಎರಡು ರೂಪಾಯಿ ಮೂರು ರೂಪಾಯಿ ಕಡಿಮೆ ಇರ್ತದೆ ಈ ಒಂದು dakshina Kannada ಜಿಲ್ಲೆಯಲ್ಲಿ. ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ dakshina Kannada ಜಿಲ್ಲೆ. ಟೋಟಲ್ ಏರಿಯಾ ಎಷ್ಟು ಉಂಟು ಅಂತ ಹೇಳ್ಬೇಕಾದ್ರೆ ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರೋ ಒಂದು ಪ್ಲೇಸ್ ಆಗಿದೆ dakshina Kannada ಜಿಲ್ಲೆ. ಮತ್ತೊಂದು ಹೇಳ್ಬೇಕಾದ್ರೆ ಹೈಯೆಸ್ಟ್ ಎತ್ತರ ಎಷ್ಟು ಉಂಟು ಅಂತ ಹೇಳ್ಬೇಕಾದ್ರೆ ಸಾವಿರದ ನೂರ ಹದಿನೈದು ಮೀಟರ್ ಎತ್ತರದಲ್ಲಿ ಇರೋ ಒಂದು ಪ್ಲೇಸ್ ಆಗಿದೆ. ಇಲ್ಲಿ ಕೆಲವು ರೀತಿಯ ಟೆಂಪಲ್ಗಳು, ಕೆಲವು ರೀತಿಯ ಬ್ಯೂಟಿಫುಲ್ ಪ್ಲೇಸ್ಗಳು, ಕೆಲವು ರೀತಿಯ ಸ್ಕೂಲುಗಳು, ಕೆಲವು ರೀತಿಯ ಕಾಲೇಜುಗಳು ಎಲ್ಲ ಇರುವ ಒಂದು ಪ್ಲೇಸ್ ಆಗಿದೆ. ಇದು ಕರ್ನಾಟಕದಲ್ಲಿರುವ ಏಕೈಕ ಒಂದು ಜಿಲ್ಲೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಸಾರಿಗೆ ವ್ಯವಸ್ಥೆ ಯಾವುದೆಲ್ಲ ಉಂಟು ಅಂತ ಹೇಳ್ಬೇಕಾದ್ರೆ ರೈಲು ಮಾರ್ಗ ಉಂಟು, ಮತ್ತೊಂದು ರಸ್ತೆ ಮಾರ್ಗ ಉಂಟು, ಅದೆಲ್ಲರಿಗೂ ಗೊತ್ತಿರ್ಬೋದು. ಮತ್ತೆ ನಮ್ಮ ಜಲ ಸಾರಿಗೆ ಉಂಟು, ಮತ್ತೊಂದು ವಿಮಾನ ಸಾರಿಗೆ, ವಿಮಾನ ಅಂತ ಹೇಳುವುದು ವಾಯು ಸಾರಿಗೆ ಎಲ್ಲ ಉಂಟು ಈ ಪ್ಲೇಸ್ ಅಲ್ಲಿ. ಈ ಒಂದು dakshina Kannada ಜಿಲ್ಲೆಯಲ್ಲಿ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ dakshina Kannada ಜಿಲ್ಲೆ.
ಭಾರತೀಯ ಬ್ಯಾಂಕಿಂಗ್ ತೊಟ್ಟಿಲ್ ಅಂತ ಹೇಳುತ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ತಾಲೂಕುಂಟು? ಏಳು ತಾಲೂಕುಂಟು. ಯಾವ ತಾಲೂಕು? ಮಂಗಳೂರು, ಸುಳ್ಯ, ಮೂಡುಬಿದ್ರೆ, ಪುತ್ತೂರು, ಕಡಬ, ಬೆಳ್ತಂಗಡಿ ಮತ್ತೆ ಬಂಟ್ವಾಳ, ಇದೆಲ್ಲ ತಾಲೂಕು ಆಗಿದೆ. ಟೋಟಲ್ ಏಳು ತಾಲೂಕುಂಟು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೈನಾಗಿ ಯಾವ ಕೃಷಿ ಮಾಡ್ತಾರೆ? ಅಡಿಕೆ ಕೃಷಿ ಮಾಡ್ತಾರೆ. ಇದನ್ನು ತುಳುವಿನಲ್ಲಿ ಬಜ್ಜೆ ಅಂತಾರೆ. ಈ ಕೃಷಿ ಮೈನಾಗಿ ಮಾಡ್ತಾರೆ. ಮತ್ತೊಂದು ಕ್ಲಿಯರ್ ಹೇಳ್ಬೇಕಾದ್ರೆ ಭತ್ತ ಕೃಷಿ, ಕೆಲವು ರೀತಿಯ ತರಕಾರಿ ಕೃಷಿ ಎಲ್ಲ ಮಾಡ್ತಾರೆ. ಇಲ್ಲಿ ಕೆಲವು ರೀತಿಯ ಕಾಲೇಜುಗಳು, ಕೆಲವು ರೀತಿಯ ಸ್ಕೂಲುಗಳು, ಕೆಲವು ರೀತಿಯ ಟೆಂಪಲ್ಗಳು, ಕೆಲವು ರೀತಿಯ ಹಿಸ್ಟರಿ ಪ್ಲೇಸ್ಗಳು ಇರುವ ಒಂದು ಪ್ಲೇಸ್ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆ. ನಿಮಗೆ ಎಷ್ಟು ಗೊತ್ತು ಅನ್ನೋದು ಕಮೆಂಟ್ ರೀತಿಯಲ್ಲಿ ಹೇಳಿ. ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ತುಳು ಮೈನಾಗಿ ಮಾತಾಡ್ತಾರೆ, ಮತ್ತೆ kannada, ಮತ್ತೆ ಮಲಯಾಳ, ಮತ್ತೆ ಕೊಂಕಣಿ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡುವ ಪ್ಲೇಸ್ ಆಗಿದೆ. ಮೈನಾಗಿ ತುಳು, ಇದು ತುಳುನಾಡಿನ ಪ್ರದೇಶ ಆಗಿದೆ ದಕ್ಷಿಣ ಕನ್ನಡ ಜಿಲ್ಲೆ. ನಿಮಗೆ ಇವತ್ತಿನ ಮಿನಿ vlog ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲವರಿಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಈ ಬಿಸಿಲಿಗೆ ಅಷ್ಟು ಮಾತಾಡ್ಲಿಕ್ಕೆ ಆಗುದಿಲ್ಲ. ನನಗೆ ಗೊತ್ತಿರೋ ಹಾಗೆ ಚಿಕ್ಕ ಒಂದು ಇನ್ಫಾರ್ಮೇಶನ್ ಹೇಳ್ಬೋದು, ಚಿಕ್ಕ ಇನ್ಫಾರ್ಮೇಶನ್. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.